Welcome to my YouTube channel. ನೋಡ್ಕೊಳ್ಳಿ, ಫ್ಲಿಪ್ಕಾರ್ಟ್ನಲ್ಲಿ ನಿಮಗೆ ಬಂಪರ್ ಆಫರ್ಗಳು ಸಿಗ್ತಾ ಇದೆ. ಇವಾಗ ಫ್ಲಿಪ್ಕಾರ್ಟ್ನಲ್ಲಿ ಫ್ಲಿಪ್ಕಾರ್ಟ್ ಗೋಟ್ ಸೇಲ್ ನಡೀತಿದೆ. ಗೋಟ್ ಸೇಲ್ನಲ್ಲಿ ಏನೇನು ಆಫರ್ಸ್ ಇದೆ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಫುಲ್ ವಿಡಿಯೋ ನೋಡಿ, ಓಕೆನಾ? ಫ್ಲಿಪ್ಕಾರ್ಟ್ನಲ್ಲಿ ನಿಮಗೆ ಈಗ ಆಫರ್ ಸಿಗ್ತಾ ಇದೆ. ಇವಾಗ ಯಾವ್ಯಾವ ಆಫರ್ ಸಿಗ್ತಾ ಇದೆ, ಎಷ್ಟೆಷ್ಟು ಸಿಗುತ್ತೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಫ್ಲಿಪ್ಕಾರ್ಟ್ನಲ್ಲಿ ತುಂಬ ಆಫರ್ಗಳು ನಡೀತಾ ಇದೆ. ಇವಾಗ ಫ್ಲಿಪ್ಕಾರ್ಟ್ ಗೋಟ್ ಸೇಲ್ ನಡೀತಾ ಇದೆ. ಇವಾಗ ಏನೇನೋ ಖರೀದಿ ಮಾಡಿದ್ರೆ ನಿಮಗೆ ತುಂಬ ಆಫರ್ಗಳು ಸಿಗುತ್ತೆ. ಏನೇನು ಆಫರ್ ಸಿಗುತ್ತೆ ಅಂತ ನೋಡೋಣ ಬನ್ನಿ. ಫ್ಲಿಪ್ಕಾರ್ಟ್ ಗೋಟ್ ಮಾರಾಟ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಾರಂಭವಾಗಿದೆ. ಅಂತಿಮ ದಿನಾಂಕ ನೋಡ್ಕೊಳ್ಳಿ. ಬಹು ನಿರೀಕ್ಷಿತ ಫ್ಲಿಪ್ಕಾರ್ಟ್ ಗೋಟ್ ಸೇಲ್ನಲ್ಲಿ ಪ್ರಾರಂಭವಾಗಿದೆ. ಉತ್ಪನ್ನ ಎಲ್ಲ ಆಕರ್ಷಕವಾಗಿ ಡೀಲ್ಗಳು ನಡೀತಾ ಇದೆ. ಈಗ flipkart ಪ್ಲಸ್ ಸದಸ್ಯರಿಗೆ ಜೂನ್ ಹತ್ತೊಂಬತ್ತರವರೆಗೆ, ಎಲ್ಲ ಗ್ರಾಹಕರಿಗೆ ಜುಲೈ ಇಪ್ಪತ್ತರವರೆಗೂ ಕೂಡ ಎಲ್ಲ ಇದು ಅಪ್ಲೈ ಮಾಡ್ಬೋದು. ಈಗ ಮಾರಾಟವು ಜುಲೈ ಇಪ್ಪತ್ತೈದರವರೆಗೆ ನಡೆಯುತ್ತಿದೆ. ರಾತ್ರಿ ಹನ್ನೊಂದು ಗಂಟೆವರೆಗೂ ಕೂಡ ಕೊನೆಯಾಗುತ್ತೆ. flipkart ಸಂಸದರಿಗೆ ಅಭಿಷೇಕ ಪುರಾವೆ ವಿವರ ನೋಡ್ಕೊಳ್ಳಿ. ಒಂದು ವರ್ಷದಲ್ಲಿ ನಾಲ್ಕು ಯಶಸ್ವಿ ಆರ್ಡರ್ಗಳನ್ನು ಮಾಡಿದ ನಂತರ ಫ್ಲಿಪ್ಕಾರ್ಟ್ನಲ್ಲಿ ಪ್ಲಸ್ ಸದಸ್ಯರಿಗೆ flipkart ಪ್ಲಸ್ ಮೆಂಬರ್ಶಿಪ್ ಸಿಗುತ್ತೆ ನಿಮಗೆ, ಓಕೆನಾ? flipkart ಅಪ್ಲಿಕೇಶನ್ ತೆರೆಯಿರಿ, ಖಾತೆಗಳು ಟ್ಯಾಬ್ ಹೋಗಿ ಮೇಲೆ ಕಾಣುವ ಬ್ಯಾನರ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಸ್ಥಿತಿಯನ್ನು ಸೂಚಿಸುತ್ತದೆ. ವಿಶೇಷ ಬ್ಯಾಂಕ್ ರಿಯಾಯಿತಿ ಮತ್ತು ಕೊಡುಗೆ ನೋಡ್ಕೊಳ್ಳಿ. ಬ್ಯಾಂಕ್ಗಳ ರಿಯಾಯಿತಿ, instant bank discount, Axis bank, H D F C bank, I B I D F C ಬ್ಯಾಂಕ್ಗೆ ನಿಮಗೆ ಹತ್ತು ಪರ್ಸೆಂಟ್ ರಿಯಾಯಿತಿ ಕೂಡ ಇದರಲ್ಲಿ ಸಿಗ್ತಾ ಇದೆ. No cost E M I ಆಯ್ಕೆ ಇದೆ. ಪ್ರಮುಖ ಬ್ಯಾಂಕ್ಗಳು S B I, I C C I bank, next Axis bank, H D F C bank, E M I ಕೂಡ ಆಯ್ಕೆ ನಿಮಗೆ ಸಿಗ್ತಾ ಇದೆ. ಏನೇನು ಇ ಎಮ್ ಐಲಿ ಎಲ್ಲ ಬೇಕಾದ್ರೂ ನೀವು ಪರ್ಚೇಸ್ ಮಾಡ್ಬೋದು. Okay, Flipkart Axis bank debit card ಇದ್ದರೆ ಫೈವ್ ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಸಿಗುತ್ತೆ. flipkart ಯು ಪಿ ಐ ಇದ್ದರೆ ನಿಮಗೆ ಫಿಫ್ಟೀನ್ ಫಿಫ್ಟಿ ಪರ್ಸೆಂಟ್ ತೆರಿಗೆ ರಿಯಾಯಿತಿ ಸಿಗುತ್ತೆ. ಸೂಪರ್ ಕಾಯಿನ್ಸ್ ಇದ್ದರೆ ಕೂಡ ನೀವು ಆಫರ್ನ ಪಡ್ಕೋಬೋದು. ಮೊಬೈಲ್, ಲ್ಯಾಪ್ಟಾಪ್ಸ್ ಮೂಲಕ ಕೊಡುಗೆ ಕೂಡ ಇದರಲ್ಲಿದೆ. ಗೋಟ್ ಮಾರಾಟವು ಜನಪ್ರಿಯ ಸ್ಮಾರ್ಟ್ಫೋನ್ ಮೇಲೆ ಅಧಿಕ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದಾರೆ. iPhone fifteen, Galaxy S twenty three ಸರಣಿಯಲ್ಲಿ ನಥಿಂಗ್ ಫೋನ್ಗಳು ಮತ್ತು ವಿವಿಧ ಮಾಡೆಲ್ಗಳು ಗ್ರಾಹಕರ ಬೆಲೆಗೆ ಒಳಗೊಂಡಿದೆ. ರಿಯಲ್ಮಿ, ಓಪೋ ಇಂತಹ ಏರ್ಫೋನ್ ಮತ್ತು Lava ideal pad, iPad, next sim slim i five, next H P ಎಲ್ಲನೂ ಕೂಡ ಲ್ಯಾಪ್ಟಾಪ್ ಬಗ್ಗೆ ರಿಯಾಯಿತಿ ಕೂಡ ಸಿಗ್ತಾ ಇದೆ. ಹೆಚ್ಚುವರಿ ಕೊಡುಗೆ ನೋಡ್ಕೊಳ್ಳಿ. ಟಿ ವಿ ಮತ್ತು ಅಪ್ಲಯನ್ಸಸ್ ಮೇಲೆ ತುಂಬ ಎಂಬತ್ತು ಪರ್ಸೆಂಟ್ವರೆಗೂ ಸಿಗ್ತಾ ಇದೆ. Smart gadgets eighty percent to fifty ಪರ್ಸೆಂಟ್ವರೆಗೂ ರಿಯಾಯಿತಿ ಸಿಗ್ತಾ ಇದೆ. ಬೇಗ ಹೋಗಿ ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಬೇಗನೆ ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದ್ಸರಿ ಎಲ್ಲ ಕೂಡ ಚೆಕ್ ಮಾಡ್ಕೊಳ್ಳಿ. ಇದೇ ರೀತಿ ನೋಡ್ತಾರೆ. Thanks for watching this video. Take care, bye.